Hi friends, good morning. ನಾನಿವತ್ತು ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಒಂದು four to five spoons oil ತೊಗೊಬೇಕು. ಮತ್ತು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಒಂದು ಅರ್ಧ ಪ್ಯಾಕೆಟ್ ಚಿಕನ್ ಮಸಾಲ ತೊಗೊಂಡಿದ್ದೀನಿ. ಆ್ಯಂಡ್ ಚಕ್ಕೆ, ಲವಂಗ, ಪಲಾವ್ ಎಲೆ, ಎರಡು ದಪ್ಪ ಸೈಜು ಟೊಮ್ಯಾಟೊ, ಎರಡು ಮೊಟ್ಟೆ ಮತ್ತು ದಪ್ಪ ಸೈಜ್ದು ಎರಡು ಈರುಳ್ಳಿ ಆ್ಯಂಡ್ ಸೊಪ್ಪು, ಕೊತ್ತಂಬರಿ, ಮೆಂತ್ಯ ಮತ್ತು ಪುದೀನ ತೊಗೊಂಡಿದ್ದೀನಿ. ಇದು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿನ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮೊಟ್ಟೆನ ಬಾಯ್ಲ್ ಮಾಡೋಕೆ ಇಟ್ಕೊಂಡಿದ್ದೀನಿ. ಮತ್ತು ಕುಕ್ಕರಲ್ಲಿ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಸೊಪ್ಪುಗಳು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸಾರಿ, ಅದು ಸ್ವಲ್ಪ ಸಿಡಿದ್ಬಿಡ್ತು, ಅದಕ್ಕೆ ನನ್ನ ತಮ್ಮ ಹಿಂದೆ ಹೋಗ್ಬಿಟ್ಟಿದ್ದಾನೆ. ಸೊಪ್ಪೆಲ್ಲ ಹಾಕಿ ಸೊಪ್ಪಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಅದು ಎಣ್ಣೆಲಿ ಸೊಪ್ಪು ಫ್ರೈ ಆದರೆ ಅದ್ರ ಫ್ರೇಗ್ರೆನ್ಸೇ ಬೇರೆ, ತುಂಬ ಚೆನ್ನಾಗಿ ಬರುತ್ತೆ. ಅದು ಮೆಂತ್ಯ ಸೊಪ್ಪು ಹಾಕಿ ಫ್ರೈ ಮಾಡಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಯೂಶ್ವಲಾಗಿ ಎಲ್ಲ ಅಡುಗೆಗೂ ಸ್ವಲ್ಪ ಸ್ವಲ್ಪ ಮೆಂತ್ಯ ಸೇರಿಸ್ತೀನಿ, ಹೆಲ್ತ್ಗೂ ಒಳ್ಳೆಯದು ಅದು. ಮತ್ತು ನಾನು ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕ್ತೀನಿ. ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಿಯರ್ಲಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿ. ಅದಾದಮೇಲೆ ಸಾರಿ, ಅರಿಶಿನ ಹೇಳೋದು ಮರೆತೆ, ಅರಿಶಿನ ಹಾಕಿ. ಅದಾದಮೇಲೆ ಚಾಪ್ ಮಾಡಿರೋ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಒನ್ ಒನ್ ಮಿನಿಟ್ ಫ್ರೈ ಮಾಡಿ. ಅದೆಲ್ಲ ಮಿಕ್ಸ್ ಆದಮೇಲೆ ಚಾಪ್ ಮಾಡಿರೋದು ಟೊಮೆಟೊನೂ ಹಾಕಬೇಕು. ಹಾಕಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಅಲ್ಲೇ ಬೇಯಿಸಬೇಕು. ಫ್ರೆಂಡ್ಸ್, ಇದನ್ನು ನಾನು ಟೂ ಟು ತ್ರೀ ಟೈಮ್ಸ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಕ್ಚುಲಿ ನಾನಿದು ನಮ್ಮನೆ ಊಟದ ಚಂದ್ರು ಅವ್ರದ್ದು ರೆಸಿಪಿ ನೋಡಿ ಮಾಡಿದ್ದು, ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಅದು ಫ್ರೈ ಆದ ತಕ್ಷಣ ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕಿದ್ದೀನಿ. ಮತ್ತು ಚಿಕನ್ ಮಸಾಲ ಹಾಕಿದ್ದೀನಿ. ಚಿಕನ್ ಮಸಾಲ ಹಾಕಿದ್ರೆ ಟೇಸ್ಟ್ ಬೇರೆ ಇರುತ್ತೆ, ಬಟ್ ನೀವು ನಾನು ಹಾಕಿದ್ದೀನಿ, ನೀವು ಹಾಕಬೇಡಿ. ಚಿಕನ್ ಮಸಾಲ ಹಾಕಿದ್ರೆ ಅದು ಮಸಾಲೆನ ಸ್ವಲ್ಪ ತಿನ್ಕೊಂಬಿಡುತ್ತೆ. ಸೊ ಆಮೇಲೆ ಎರಡು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಅದಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಹೋಗಿ ಸ್ವಲ್ಪ ಘಮ ಘಮ ಅಂತ ವಾಸನೆ ಬರೋವರೆಗೂ ಫ್ರೈ ಮಾಡಿ. ಇದು ಅದಾದ ಸ್ವಲ್ಪ ಫ್ರೈ ಆದಮೇಲೆ ಮೊಟ್ಟೆ ಹೊಡೀರಿ. ಎರಡು ಎರಡು ಮೊಟ್ಟೆ ಹೊಡೆದ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಮೊಟ್ಟೆ ಸ್ವಲ್ಪ ಬೇಯಬೇಕು, ಆ ಮಸಾಲೆ ಒಳಗಡೆ ಮೊಟ್ಟೆ ಬೇಯಿ ಬೆಂದು ಹುಡಿ ಹುಡಿಯಾಗಬೇಕು. ಫ್ರೆಂಡ್ಸ್, ಇದು ಮಾತ್ರ ತುಂಬ ಚೆನ್ನಾಗಿರತ್ತೆ. ಹಾಂ, ಇದು ಅದಾದಮೇಲೆ ಅಕ್ಕಿ ಹಾಕಿ, ಅಕ್ಕಿ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಕೆಳಗಡೆಯಿಂದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಯ್ಲ್ ಮಾಡಿರ್ತೀರಲ್ಲ ಮೊಟ್ಟೆ, ಆ ಮೊಟ್ಟೆನ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಒಂದು ಟೂ ವಿಷಲ್ ಸಾಕು ಅನಿಸುತ್ತೆ. ಟೂ ವಿಷಲ್ ಹಾಕಾದ್ಮೇಲೆ ಅನ್ನ ತುಂಬ ಚೆನ್ನಾಗಿ ಉಡಿ ಉಡಿಯಾಗಿ ಬಂದಿರುತ್ತೆ. ಅದನ್ನು ಮೊಸರು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. Thank you friend.